ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಎಲ್ಲರ ಮನೆಗೂ ಈ ಸೋಂಪು ಕಾಳೆಂಬುದು ಇರಲೇಬೇಕು ಖಂಡಿತ. ಕಾರಣ, ಇದು ಒಂದಲ್ಲ ಎರಡಲ್ಲ, ಅನೇಕ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಇದಕ್ಕಿದೆ. ಈ ಚಿಕ್ಕ ಮಕ್ಕಳು ಬ್ರಿಲಿಯಂಟ್ ಅಂದರೆ ಚೆನ್ನಾಗಿ ಜ್ಞಾಪಶಕ್ತಿ ಬರಬೇಕಂದ್ರೆ ಓದರಲ್ಲಿ ಸೋಂಪು ಕಾಳು ಬೇಕು. ಹೆಣ್ಮಕ್ಕಳು ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ ಸೋಂಪು ಕಾಳು ಬೇಕು. ಎಲ್ಲರಿಗೂ ಜೀರ್ಣಕ್ರಿಯೆಗೆ ಸೋಂಪು ಕಾಳು ಬೇಕು. ಕಣ್ಣುಗಳು ದೃಷ್ಟಿ ಚೆನ್ನಾಗಿರಬೇಕಂದ್ರೆ ಸೋಂಪು ಕಾಳು ಬೇಕು. ದೇಹ ಸಂ ದೇಹ ತಂಪಾಗಿರಬೇಕಂದ್ರೆ ಸೋಂಪು ಕಾಳು ಬೇಕು. ಒಂದಲ್ಲ ಎರಡಲ್ಲ, ಅನೇಕ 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 ಕಾಯಿಲೆಗಳಿಗೆ ಈ ಸೋಂಪು ಕಾಳು ಬಹಳ ಬಹಳ ಮುಖ್ಯವಾಗುತ್ತೆ. ಸ್ನೇಹಿತರೆ, ಇದನ್ನು ನಾನಾ ರೀತಿ ಸೇವನೆ ಮಾಡ್ತಾರೆ. ಆದರೆ ಒಂದೆರಡು ಚಮಚ ಅಷ್ಟು ಸೋಂಪು ಕಾಳು ತೆಗೆದುಕೊಂಡು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ದೊಡ್ಡ ಗ್ಲಾಸ್ ನೀರಾಕಿ ಚೆನ್ನಾಗಿ ಕುದಿಸಿ ಒಂದು ಹತ್ತು ನಿಮಿಷ ಕುದಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಕರಿಬೆಲ್ಲ ಸ್ವಲ್ಪ ಹಾಕಿ ಕರಿಮೆಣಸು ಪುಡಿ ಹಾಕಿ ಸೇವನೆ ಮಾಡೋದ್ರಿಂದ ಹೆಣ್ಣು ಮಕ್ಕಳಿಗೆ ಈ ಬಹಿಷ್ಠ ಟೈಮಲ್ಲಿ ಹೊಟ್ಟೆ ನೋವು ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡೋ ಶಕ್ತಿ ಇದಕ್ಕಿದೆ. ಇಂತಹ ದಿವ್ಯ ಔಷಧಿ ಅಡಕವಾಟಿಕ ಅಡಕವಾಗಿಟ್ಟುಕೊಂಡಿರ್ತಕ್ಕಂತಹ ಈ ಒಂದು ಸೋಂಪು ಕಾಳನ್ನು ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಇರಬೇಕಾಗುತ್ತೆ. ಇದನ್ನು ಊಟ ಆದ ನಂತರ, ಅಂದರೆ ಲಂಚ್ ಆದ ನಂತರ ಇದನ್ನು ಸ್ವಲ್ಪ ಒಂದು ಎರಡು ಮೂರು ಚಿಟಿಕೆಯಷ್ಟು ಬಾಯಿ ಕಟ್ ಬಾಯಿಗೆ ಹಾಕ್ಕೊಂಡು ಅಗಿಯೋದ್ರಿಂದ, ಅಗೆದು ಸೇವನೆ ಮಾಡೋದ್ರಿಂದ ಈ ಜೀರ್ಣಶಕ್ತಿ ಚೆನ್ನಾಗಿ ಆಗುತ್ತೆ ಮತ್ತು ಹಲ್ಲುಗಳಿಗೂ ಒಳ್ಳೆ ಗಟ್ಟಿ ಸಿಗ್ತದೆ. ಹಲ್ಲುಗಳು ಗಟ್ಟಿಯಾಗಿರಲಿಕ್ಕೆ ಹೀಗೆಲ್ಲ ಇರುವುದರಿಂದ ಈ ಸೋಂಪು ಕಾಳು ನಮಗೆ ಬಹಳ ಮುಖ್ಯ. ಸ್ನೇಹಿತರೆ, ಮುಂದಿನ ಎಪಿಸೋಡಲ್ಲಿ ಈ ಸೋಂಪು ಕಾಳು ಬಗ್ಗೆ ಮತ್ತೊಂದು ಎಪಿಸೋಡ್ ಮಾಡ್ಬೋದು, ಮಾಡ್ತೇವೆ. ನಮಸ್ಕಾರ. ಅದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ನೋಡಿ. ನಮಸ್ಕಾರ ಸ್ನೇಹಿತರೆ.